ಸರ್, ಇವರು ಡೆಫ್ ಅಂಡ್ ಡಮ್ ಸರ್, ತಮ್ಮ ಮನೆ ಕೊಟ್ಟಿದ್ನಲ್ಲ ಸರ್. ಸರ್, ತಾವು ತನಿಖೆ ಇವರು ಡೆಫ್ ಅಂಡ್ ಡಮ್ ಸರ್. ಅದು ಮೋನಪ್ ಸರ್, ಇವ್ರ ಮಗ ಇವ್ರ ತಮ್ಮ ಸರ್ ಹತ್ತು ಸಾವಿರ ರೂಪಾಯಿ ಕೊಟ್ಟು ಹನ್ನೆರಡು ಕೋಟಿ ರೂಪಾಯಿ ಆಸ್ತಿ ತಗೊಂಡಾರ ಸರ್. ಇವರು ಪೊಲೀಸ್ ಸರ್ ಮೂರು ಮಂದಿ ಇನ್ಸ್ಪೆಕ್ಟರ್ ಇವ್ರಿಗೆ ರೊಕ್ಕ ಹೊಡೆದ ಉಲ್ಟಾ ಇವ್ರ ಕಡೆಯಿಂದ ಒಂದು ಕೋಟಿ ಎಂಬತ್ತಾರು ಲಕ್ಷ ತಗೊಂಡಾರ ಸರ್. ತಮಗೆ ಮನೆಗೆ ಕೊಟ್ಟು ಮರುದಿವ್ಸ ಇವ್ಗೆ ರೊಕ್ಕ ಕೊಡಕ್ಕೆ ಅಡ್ಡಾಡ್ತಾರ ಸರ್. ಸರ್, ಈ ಸಿ ಒ ಡಿಗೆ ಅಥವಾ ಇದಕ್ಕೆ ಕೊಡ್ಬೇಕು ಸರ್. ಇವರು ರಿಮೂವ್ ಫ್ರಮ್ the service ಆಗ್ಬೇಕು ಸರ್. ನೌಕರಿಯಾಗ ಇರಕ್ಕೆ ಅನಾಲಯಕ್ಕೆ ಅದಾರ ಸರ್. ಇದು ಸೀರಿಯಸ್ ಆಗಿ ತಗೋಬೇಕು ಸರ್. ಹಾ, ಅಲ್ರಿ, ಅರವತ್ತೇಳು ಲಕ್ಷ ಅವ್ಗೆ ವಾಪಸ್ ಕೊಡಕ್ ಹೋಗಿದ್ರಲ್ಲ, ಎದಕ್ ಹೋಗಿದ್ರಿ?
ಎನ್ಕ್ವೈರಿ ಮಾಡಿ ರಿಪೋರ್ಟ್ ಕೊಡಿ ನನಗೆ.
ಸರ್? ಅವ್ರು ಸಸ್ಪೆಂಡ್ ಆಗ್ಬೇಕು ಸರ್. ಅವ್ರು ಇಮಿಡಿಯೇಟ್ ರಿಮೂವ್ ಫ್ರಮ್ ಸರ್ವಿಸ್ ಆಗ್ಬೇಕು ಸರ್. ಏನ್ ಜಗ್ಗಾಡ್ಬೇಡ್ರಿ. ನಮ್ಮ ಸಾಹೇಬ್ರಿಗೆ ಹೇಳಕ್ ನಮ್ಮ ಅಧಿಕಾರ ಐತಿ. ಮೂವತ್ತು ವರ್ಷ ಕಾಂಗ್ರೆಸ್ ಪಕ್ಷದಾಗ ದುಡ್ದೇವಿ. ನಮ್ಮ ಕಷ್ಟ ಯಾರು ಹೇಳ್ಕೊಳ್ಳೋರು?
ಬಿಡು, ಮಾಡ್ಸೋಣ ಬಿಡು.
ಹ್ಞೂ ಸರ್. ಸರ್, ಸಿಒಡಿಗೆ ಕೊಡ್ಬೇಕು ಸರ್ ಅದು.